ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಆಗಿ ಇತರೆ ಪೇಜ್ ಕಡೆ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕರೇ ಮಹೇಂದ್ರ ಜೀತಾ ಪ್ಲಸ್ ಗಾಡಿ ಮಾರಾಟಕ್ಕೆ ಇದೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಟ್ ಮಾಡಬೇಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡೋಣ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತಿದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪರ್ಣ ಮಾಹಿತಿ ತಿಳ್ಕೋಣ ಅದಕ್ಕಿಂತ ಮುಂಚೆ ಇನ್ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ವಿಡಿಯೋ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಹಾಲ್ ಸರ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಎನ್ ಬಿ ಎನ್ ಕಡೇಸ್ಬುಕ್ ಫೇಸ್ ಅನ್ನು ಫಾಲೋ ಮಾಡ್ಕೊಳ್ಳಿ ಹಾಗೆ ವಿಡಿಯೋವನ್ನು ಇನ್ಸ್ಟ್ರಾಮ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಅನ್ನು ಫಾಲೋ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಓಪನ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ತಗೋಬಹುದು ಹಾಗೆ ಈಗ ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತಗೊಳ್ಳೋದು ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರಾದರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದಾಗ ಅಂತವರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ ನಿಮ್ಮ ಕಡೆಯಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ಸರ್ ನಿಮ್ಗೆ ಈ ಗಾಡಿದ ಏನೋ ಒಂದು ಎಕ್ಸಸಸ್ ಬೇಕಾದ್ರೆ ಈ ಗಾಡಿದ ಪ್ರತಿ ಒಂದು ಎಕ್ಸರ್ಸೈಸ್ ನಾವು ಈ ವಿಡಿಯೋ ಕಡೆ ಟೆಟಲ್ ಲಿಂಕ್ ಮಾಡಿ ಡೈರೆಕ್ಟ್ ಆಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಗಾಡಿದ ಏನೋ ಒಂದು ಎಕ್ಸಸೈಸ್ ಬೇಕಾದ್ರೆ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು ಹಾಗೆ ವಿಷಯ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿನ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲಾದ್ರೂ ಗಾಡಿ ಆಕ್ಸಿಂಟ್ ಆಗಿದೆ ಇಂಜನ್ ಕಂಡೀಷನ್ ಇಂಜಿನ್ ಇಂಜಿನಲ್ಲಿ ಏನಾದ್ರು ತೊಂದರೆ ಇದೆ ಪ್ರತಿ ಒಂದು ಪಿಂಟಿ ಪಿನ್ ಎಲ್ಲ ಚೆಕ್ ಮಾಡಿ ಹಾಗೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಅರಿ ಇದ್ದಾಗ ಇಂಜನ್ ಕಂಡೀಷನ್ ಅಲ್ಲಿ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಹಾಗೆ ಅದಾದ್ಮೇಲೆ ನೀವು ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿದ್ರೆ ಹಾಗೆ ಯಾವ ಡೇಟಿಗೆ ಪೇ ಮಾಡಿದ್ರೆ ಪ್ರತಿ ಒಂದು ನೀವು ಪ್ರೂಫ್ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಫುಲ್ ಅಮೌಂಟ್ ಪೇ ಮಾಡಿ ಗಾಡಿ ತಗೋಬೇಕಾದ್ರೆ ಯಾವ ರೀತಿ ತೊಂದರೆ ಆಗೋದಿಲ್ಲ ಅದಕ್ಕೋಸ್ಕರ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾದ್ರೆ ನೀಟಾಗಿ ವಿಡಿಯೋ ಶೂಟ್ ಮಾಡಿ ಫೋಟೋ ತಗೊಂಡು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದು ಪ್ರೂಫ್ ಆಗಿ ಗಾಡಿ ತಗೊಳ್ಳಿ ಈ ನೀವು ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ ಈ ವಿಡಿಯೋ ಕಾಗಡೆ ನೋಡಿದ್ರೆ ಸಿಪ್ ಬಿಡುತ್ತೆ ಬನ್ನಿ ವೀಕ್ಷಕರಿಗೆ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಅದು ಮಹೇಂದ್ರ ಜಿತ ಪ್ಲಸ್ ಗಾಡಿ ಪೋರ್ಟ್ಸ್ ಅಲ್ಲಿ WhatsApp ಮಾಡಲ್ಲ ಸೇಲ್ ಇದೆ ಗಾಡಿ ಹೌದು ಹೌದು ಸರ್ ಇದೆ ಸೇಲ್ ಇದೆ ಸರ್ ಮಾಡೆಲ್ ಎಷ್ಟು ಗಾಡಿ ಇದು ಆ 2020 ಸರ್ ಸರ್ ಎಷ್ಟು ಓನರ್ ಗಾಡಿ ಸಿಂಗಲ್ ಓನರ್ ಸರ್ ಸರ್ ಎಷ್ಟು ಮೀಟರ್ ನ ಹಾಕಿದ್ಯಾ ಆ 45000 ಏನ 50000 ಆಯ್ತು ಸರ್ ಸರ್ ಟೈರ್ ಅಲ್ಲಿ ಇದೆ ಇದೆ ಸರ್ ಒಂದು ಎಂಬತ್ತು ಪರ್ಸೆಂಟೇಜ್ ಇದೆ ಸರ್ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಗುಡ್ ಕಂಡೀಷನ್ ಇದೆ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಮಸಲ್ ರನ್ನಿಂಗ್ ಇದೆಯಾ ಇಲ್ಲ ಸರ್ ಇನ್ಸೂರೆನ್ಸ್ ಹೆಚ್ಚಿ ಲ್ಯಾಕ್ಸ್ ಆಗ್ಯದ ಸರ್ ಅವರು ಅವ್ರ ಮೇಲೆ ಡಿಪೆಂಡ್ ಆಯ್ತು ಕೊಡಂದ್ರೆ ಆಯ್ತು ಕೊಡ್ತೀವಿ ಇಲ್ಲಾ ಹಿಂಗೆ ಆಕ್ಸಿ ಅಂತಾರೆ ಅಂದ್ರೆ ಅವ್ರ ಮೇಲೆ ಸರ್ ಲೋನ್ ಇದೆ ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್ ಕ್ಲಿಯರ್ ಆಯ್ತು ಸರ್ ಸರ್ ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟ್ ಕ್ರಾಚ್ ಮತ್ತೆ ರೀಪೇಂಟ್ ಏನಾಗಿದೆಯಾ ಇಲ್ಲ ಸರ್ ಡೆಂಟ್ ಏನಾಗಿಲ್ಲ ಸರ್ ಡೆಂಟ್ ರೀಪೇಂಟ್ ಏನು ಮಾಡಿಲ್ಲ ಸರ್ ಸರ್ ಗಾಡಿ ಲೆಕ್ಸ್ ಫಿಟ್ಟಿಂಗ್ ಏನಾರು ಮಾಡಿಸಿದ್ರಾ ಇಲ್ಲ ಸರ್ ಎಕ್ಸ್ಟ್ರಾ ಫಿಟಿಂಗ್ ಏನಿಲ್ಲ ಸರ್ ಗಾಡಿ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಏನೇ ಕೇಸ್ ಇದೆ ಗಾಡಿ ಮೇಲೆ ಏನು ಕೇಸ್ ಇಲ್ಲ ಸರ್ ಸರ್ ಎಲ್ಲಿ ಗಾಡಿ ಲೊಕೇಶನ್ ರಾಯಚೂರು ಜಿಲ್ಲಾ ಸರ್ ಇಲ್ಲಿ ಸಿರುವ ಸರ್ ನೀವು ಓನರ್ ಸರ್ ಮಾತಾಡೋದು ಓನರ್ ಸರ್ ಸರ್ ಗಾಡಿ ಹೆಸರು ನೀವೇ ಮರ್ಸ್ಟ್ ಕೊಡ್ತೀರ ಟ್ರಾನ್ಸ್ಫರ್ ಅವ್ರ ಅಂತಾರೆ ಸರ್ ಹಂಗ್ ರಾಯಚೂರು ಆಟೋ ಗಾಡಿ ಹೌದು ಸರ್ ಹೌದು ಸರ್ ನಿಮ್ಮ ಹೆಸರು ಏನು ಗಂಗಾಧರ್ ಸರ್ ನಿಮ್ಮ ತಂದೆಯವ್ರ ಹೆಸರು ಸರ್ ಈಗ ಗಾಡಿ ಬಂದ್ಬಿಟ್ಟು ಗಂಗಾಧರ್ ಅಂತ ನಿಮ್ಮ ಹೆಸರಲ್ಲಿ ಇದೆಯಾ ಬೇರೆಯವ್ರ ಹೆಸರಲ್ಲಿ ಇದೆಯಾ ಎಲ್ಲ ಸರ್ ನಮ್ಮ ಅಪ್ಪವ್ರ ಹೆಸರಲ್ಲಿ ನಿಮ್ಮ ತಂದೆಯವ್ರ ಹೆಸರಲ್ಲಿ ಇದೆಯಾ ಹೌದು ಸರ್ ನಿಮ್ಮ ತಂದೆಯವ್ರ ಹೆಸರು ತಿಮ್ಮಾರೆಡ್ಡಿ ಸರ್ ಅವ್ರ ತಂದೆಯವ್ರ ಹೆಸರು ಸಾಹೇಬ್ಗೌಡ ಸರ್ ಸಾಹೇಬ್ಗೌಡ ಈಗ ತಿಮ್ಮಾರೆಡ್ಡಿ ಸಾಹೇಬ್ಗೌಡ ಅಂತ ಅವ್ರ ಹೆಸರಲ್ಲಿ ಇದೆಯಾ ಗಾಡಿ ಹೌದು ಸರ್ ಹ್ಞೂ ಅವ್ರು ಇದ್ದಾರೆ ನಿಮ್ಮ ತಂದೆಯವ್ರ ಇನ್ನು ಸೇಲಲ್ಲಿ ಮಾಡ್ತಾರ ಇದೆ ಸರ್ ಇದಾರೆ ಸರ್ ಅವ್ರಿಗೆಲ್ಲ ಒಪ್ಪಿಗೆ ಇದೆ ಗಾಡಿ ಸೇಲ್ ಮಾಡೋಕ್ಕೆ ಹಾಂ ಸರ್ ಎಲ್ಲ ಒಪ್ಪಿಗೆ ಇದೆ ಅದು ಗಾಡಿ ಟ್ರಾನ್ಸ್ಫರ್ ಎಲ್ಲ ಹೆಸರಿಗೆಲ್ಲ ನೀವು ಮಾಡಿಸ್ಕೊಡ್ತೀರಾ ಸಿ ಸಿ ಹತ್ತು ಇದು ಕೊಡ್ತೀರಾ CC ತೆಗೆದುಕೊಳ್ಳುವ ಅಂದ್ರೆ CC ತೆಗೆದುಕೊಳ್ಳುವ ಸರ್ ಹೆಸರು ಎಲ್ಲ ಮಾಡಿಸಿಕೊಡು ಅಂತ ಅಂದ್ರೆ ಹೆಸರು ಎಲ್ಲ ಮಾಡಿಸಿಕೊಡು ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಮೂರು ಇಪ್ಪತ್ತು ಹೇಳಕ್ ಸರ್ ಎಲ್ಲಾ ಡಾಕ್ಯುಮೆಂಟ್ಸ್ ಹಾಕಿ ಕೊಡಕ್ಕ ಸರ್ ಇನ್ನು ಕಡಿಮೆ ಅಂದ್ರೆ ಎಲ್ಲಿಂದ ಆಗ್ಬೋದು ಗಾಡಿ ಆಯ್ತು ಸರ್ ಫೈನಲ್ ಏನಿಲ್ಲ ಸರ್ ಒಂದು ಹತ್ತು ಇಪ್ಪತ್ತು ಸಾವಿರ ಒಳಗೆ ಒಂದು ಮೂರು ಆಗುತ್ತೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸಿಕೊಟ್ರೆ ಹಾಂ ಸರ್ ಮೂರು ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕಾನ್ ಯೂಟ್ಯೂಬ್ ಸರ್ ಹುಡ್ಕೊಂಡು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆ ಸಬ್ಮಿಟ್ ಕೊಡಿರಿ ಓಕೆ ಸರ್ ಓಕೆ ಥ್ಯಾಂಕ್ ಯು ಸರ್ ಸರ್ ಇದು ಫಸ್ಟ್ ನಿಮ್ಮ ಗಾಡಿ ವೀಡಿಯೋ ಯೂಟ್ಯೂಬ್ ಅಲ್ಲಿ ನೀವು ನಮ್ಮ ಒಂದು ಎನ್ ಬಿ ಎನ್ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಹಾಲು ಸ್ಕ್ರೈಬ್ ಮಾಡಿಕೊಳ್ಳಿ ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ ಅದು ನಿಮ್ಮ ಗಾಡಿ ವೀಡಿಯೋ ನೀವು ನೋಡ್ಬೋದು ಥ್ಯಾಂಕ್ ಯು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಒಂದು ಪ್ರಮೋಷನ್ ವೀಡಿಯೋ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸಾಪ್ ನಂಬರ್ ಏಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರಿಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾದಲ್ಲಿ ನಿಲ್ಲಿಸ್ಬಿಟ್ಟು ಫ್ರಂಟು ಬ್ಯಾಕ್ ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರು ಆರ್ಸಿ ಕಾರ್ಡು ಇಷ್ಟು ಫೋಟೋಸ್ ಕ್ಲೀನ್ ತೆಗೆದು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಆಗಿ ಇಸ್ಟಾಗ್ರಾಮ್ ಪೇಜ್ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ನಿಮ್ ಗಾಡಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವೀಡಿಯೋಸ್ ಡಾಕ್ಯುಮೆಂಟ್ಸ್ ನಮ್ಮ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಇನ್ಸ್ಟ್ರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ಡೈರೆಕ್ಟ್ ಆಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಯಾವುದೇ ರೀತಿ ಪ್ರಮೋಷನ್ ವೀಡಿಯೋದಿಲ್ಲ ಆ ಪ್ರಮೋಷನ್ ಫೋಟೋಸ್ ವೀಡಿಯೋಸ್ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟ್ರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಅದಕ್ಕೋಸ್ಕರ ನೀವೇನು ನಮಗೇನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟ್ ಆಗಿ ನೀವೇ ನಮಗೆ ವಾಟ್ಸ್ಆಪ್ ಮಾಡಿಬಿಟ್ರೆ ನಾವೇ ನಿಮಗೆ ನೀವು ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇಷ್ಟರ ಫೇಸ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಹಾಲ್ ಸೆಲ್ಡ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇಷ್ಟರ ಫೇಸ್ ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರೇ ಮುಂದೂಡಿಸ್ತೀನಿ ಧನ್ಯವಾದಗಳು